ಹ್ಞೂ, ಸ್ಟಾರ್ಟ್.
ಹಾಯ್ ಗಾಯ್ಸ್, ನಾನೊಂದು ಸ್ಟೋರಿ ಹೇಳ್ತಿದ್ದೀನಿ, ಅದು ಕನ್ನಡದಲ್ಲಿ ನಿಮಗೆ ಅರ್ಥ ಆಗುತ್ತೆ ಕೇಳ್ತಾ ಕೇಳ್ತಾ. ನಾವು ಶುರು ಮಾಡೋಣ. ಒಂದು ರಾಜ್ಯದಲ್ಲಿ ಒಂದು ಮಹಾರಾಣಿ ಇರ್ತಾಳೆ. ಅವಳು ತುಂಬಾ ಬೆಳ್ಳಗೆ ಮತ್ತೆ ಸುಂದರವಾಗಿರ್ತಾಳೆ. ಅವಳ ತವ ಮ್ಯಾಜಿಕ್ ಮಿರರ್ ಇರುತ್ತೆ. ಅವಳು ದಿನ ಕೇಳ್ತಿರ್ತಾಳೆ, ಮ್ಯಾಜಿಕ್ ಮಿರರ್, ನನ್ಗಿಂತ ಯಾರು ಸುಂದರಾಗಿದ್ದಾರೆ ಈ ಪ್ರಪಂಚದಲ್ಲಿ ಅಂತ. ಈ ಮ್ಯಾಜಿಕ್ ಮಿರರು ಹಂಗೆ ಹೇಳುತ್ತೆ ಆನ್ಸರು. ಏನಂದ್ರೆ, ಈ ಪ್ರಪಂಚದಲ್ಲಿ ನೀನೇ ಬೆಳ್ಳಗಿದ್ಯಾ, ಯಾರು ಬೆಳ್ಳಗಿಲ್ಲ ಮಹಾರಾಣಿ ಅಂತ. ಅದು ಆ ಥರ ಒಂದು 2 ಮಂತ್ಸ್ ಕಳೆಯುತ್ತೆ. ಆಮೇಲೆ ಮಹಾರಾಣಿ ಮತ್ತೆ ಮ್ಯಾಜಿಕ್ ಮಿರರ್ ಬರ್ತಾಳೆ, ಕೇಳ್ತಾಳೆ, ನಂಗಿಂತ ಯಾರು ತುಂಬ ಬೆಳ್ಳಗಿದ್ದಾರೆ ಪ್ರಪಂಚದಲ್ಲಿ ಅಂತ. ಮ್ಯಾಜಿಕ್ ಮಿರರ್ ಹೇಳುತ್ತೆ, ನೀ ತುಂಬ ಬೆಳ್ಳಗಿದ್ದ ಮಹಾರಾಣಿ, ಅಂದ್ರೆ ನಿಂಗಿಂತ ಬೆಳ್ಳಗಿದ್ದಾರೆ, ಅವರು ಒಂದು ಮನೇಲಿರ್ತಾರೆ, ಅದು ಕಾಡ್ ಮಧ್ಯ ಅಂತ ಹೇಳ್ತಾನೆ ಮ್ಯಾಜಿಕ್ ಮಿರರ್. ಅದಕ್ಕೆ ಸೆಕ್ಯೂರಿಟೀಸ್ ಎಲ್ಲ ಕರೆದ್ಬಿಟ್ಟು, ಹೋಗಿ ಹೋಗಿ ಸಾಯಿಸಿ ಬನ್ನಿ ಅವಳ ಅಂತ ಹೇಳ್ತಾಳೆ ಮಹಾರಾಣಿ. ಅಂದ್ರೆ ಹೋಗ್ತಾರೆ ಸೆಕ್ಯೂರಿಟೀಸು. ಅಲ್ಲಿ ಹೋಗ್ತಾ ಈ ಹುಡುಗಿ ಸಿಗ್ತಾಳೆ. ಅಂದ್ರೆ ತುಂಬಾ ಬೆಳ್ಳಗಿರ್ತಾಳೆ, ಮತ್ತೆ ಇಲ್ಲದೆ ಚೆನ್ನಾಗಿರೋ ಮನ್ಸು ಇರುತ್ತೆ. ಅದಕ್ಕೆ ಸಾಯಿಸಲ್ಲ, ಬಂದು ಇದ್ದೋಗ್ತಿರುತ್ತೆ ಜಿಂಕೆ. ಅದಕ್ಕೆ ಈ ಜಿಂಕೆನ ಸಾಯಿಸ್ಬಿಟ್ಟು ಆ ರಕ್ತನ ಮಹಾರಾಣಿಗೆ ಹೋಗಿ ಕೊಡ್ತಾರೆ. ಆ ಮಹಾರಾಣಿ, ಓ ನಾನೇ ಬೆಳ್ಳಗಿರೋದು ಅಂತ ಖುಷಿಯಾಗಿ ಇರ್ತಾರೆ. ಆ ಥರ ಒಂದು ವೀಕ್ ಆಗಿತ್ತು ಅನ್ಸುತ್ತೆ ಅಷ್ಟೇ. ಆಮೇಲೆ ಮತ್ತೆ ಮ್ಯಾಜಿಕ್ ಮಿರರ್ ಬರ್ತಾಳೆ, ಕೇಳ್ತಾಳೆ, ನಂಗಿಂತ ಯಾರು ಬೆಳ್ಳಗಿದ್ದಾರೆ ಅಂತ. ಈ ಇದೇಳುತ್ತೆ ಮ್ಯಾಜಿಕ್ ಮಿರರು, ನಿಂಗಿಂತ ನೀನ್ ಬೆಳ್ಳಗಿದ್ದ ಮಹಾರಾಣಿ, ಅಂದ್ರೆ ನಿಂಗಿಂತ ಬೆಳ್ಳಗಿದ್ದಾರೆ, ಅವರು ಕಾಡು ಮಧ್ಯ ಇದ್ದಾರೆ ಅಂತ. ಇದು ಕೇಳಾದ್ಮೇಲೆ ಮಹಾರಾಣಿಗೆ ತುಂಬಾ ಕೋಪ ಬರುತ್ತೆ. ಸೆಕ್ಯೂರಿಟಿಗೆ ಪನಿಷ್ಮೆಂಟ್ ಕೊಡ್ತಾರೆ, ಏನಕ್ಕೆ ಅಂದ್ರೆ ನೀವೇನ್ ಸಾಯಿಸ್ಬಿಟ್ಟು ಬಂದಿಲ್ಲ ಅಂತ. ಮಹಾರಾಣಿ ತವ ಒಂದು ಸೀಕ್ರೆಟ್ ಹೌಸ್ ಇರುತ್ತೆ, ಅಲ್ಲಿ ಹೋಗಿ ಒಂದು ಆಪಲ್ ರೆಡಿ ಮಾಡ್ತಾಳೆ. ಒಂದು ಗ್ರೀನ್ ಭಾಗ, ಒಂದು ರೆಡ್ ಭಾಗ. ರೆಡ್ ಭಾಗ ತಿಂದ್ರೆ ಅಂದ್ರೆ ಇವ್ರಿಗೆ ಸತ್ತೋಗ್ತಾರೆ, ಆಯ್ತಾ? ಅದು ರೆಡಿ ಮಾಡ್ತಾಳೆ, ಆಯ್ತಾ? ಇವಳು ಹೋಗ್ತಾಳೆ ಅವಳೆ ಸಾಯಿಸ್ಬೇಕು ಅಂತ. ಅಂದ್ರೆ ಇವಳು ಏನ್ ಮಾಡ್ತಾಳೆ ಅಂದ್ರೆ, ಇದು ಆಪಲು ಎಲ್ಲ ಮಾಡ್ತಾರಲ್ಲ, ಆ ಥರ ವೇಷ ಹಾಕೊಂಡಿರ್ತಾಳೆ, ಆಯ್ತಾ? ಈ ಹುಡುಗಿ ಇರ್ತಾಳಲ್ಲ, ಚೆನ್ನಾಗಿರೋ ಸುಂದರಾಗಿರೋ ಹುಡುಗಿ ಅವಳು ಈ ಕುತ್ಕೊಳ್ಳಿ ಕುತ್ಕೊಳ್ಳಿ ಇರ್ತಾವ. ಏನಂದ್ರೆ ಮೀನ್ಸ್ ಏನಂದ್ರೆ ಇದು ಕಿಟಕಿ ತವ ಬಟ್ಟೆ ಹೊಳಿತಿದ್ದಾಳೆ, ಆಯ್ತಾ? ಅವಾಗ ಮಹಾರಾಣಿ ಬರ್ತಾಳೆ, ಕೂಗ್ತಾಳೆ. ಇದು ಅಂದ್ರೆ ಈ ಭಾಷೆಯಲ್ಲಿ ಕೂಗ್ತಾಳೆ, ಹಣ್ಣು ಎಲ್ಲ ಹೆಂಗ್ ಮಾಡ್ತಾರಲ್ಲ ಈ ತರ ಕೂಗ್ತಾಳೆ. ತಗೊಳಪ್ಪ ತಗೊಳ್ಳಿ, ಹಣ್ಣು ಎಲ್ಲ ತಗೊಳ್ಳಿ, ಆಪಲ್ ವಿಶೇಷ ವಿಶೇಷ ಅಂತ ಕೂಗ್ತಾಳೆ. ಆವಾಗ ಇವಳಿಗೆ ಆಪಲ್ ನೋಡಿ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಇವ್ರ ಜೊತೆ ಇರ್ತಾರಲ್ಲ ಅವ್ರು ಹೇಳ್ತಾರೆ, ನೀನೆಲ್ಲೂ ಹೋಗ್ಬಾರ್ದು, ನಾವು ಕೆಲಸ ಮುಗಿಸ್ಕೊ ಬರೋಗಂಟ, ಇಲ್ಲೆಲ್ಲ ಕಳ್ಳರು ಎಲ್ಲ ಬರ್ತಾರೆ, ನೀನು ಆಚೆ ಮನೆ ಬಿಟ್ಬಿಟ್ಟು ಬರಾಗಿಲ್ಲ ಅಂತ. ಅವಾಗ ಇವ್ರು ಹೇಳಿದ್ದು ಆ ಮರ್ತೋಗ್ಬಿಡ್ತಾಳೆ ಇವಳು, ಆಯ್ತಾ? ಓಡೋಗ್ಬಿಡ್ತಾಳೆ ಆಪಲ್ ತಗೊಳ್ಳೋಣ ಅಂತ, ಆಯ್ತಾ? ವಿಶೇಷ ಆಪಲು ನಿಮ್ಗೆ ಮಾತ್ರ ಫ್ರೀ ಅಂತ ಹೇಳ್ತಾಳೆ. ಹೌದಾ, ಕೊಡಿ ಕೊಡಿ ಅಂತ ಹೇಳ್ತಾರೆ, ಆಯ್ತಾ? ಒಂದು ರೆಡ್ ಭಾಗ ಮತ್ತೆ ಗ್ರೀನ್ ಭಾಗ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರಲ್ಲ, ಆ ಮಹಾರಾಣಿ ಇದು ಗ್ರೀನ್ ಭಾಗ ತಿಂತಾಳೆ, ಏನೂ ಆಗಲ್ಲ. ಅದಕ್ಕೆ ಇಲ್ಲಿ ತಿಂತಾಳಲ್ಲ, ಈ ಸುಂದರಾಗಿರೋ ಗರ್ಲು ಏನ್ ಮಾಡ್ತಾಳೆ ಅಂದ್ರೆ ರೆಡ್ ಭಾಗ ತಿಂತಾಳೆ. ಅವಳಿಗೆ ಉಸಿರು ಆಡಕ್ ಆಗಲ್ಲ, ಮತ್ತೆ ಕೈ ಇರುತ್ತಲ್ಲ ಅದು ಜೋರಾಗಿ ಹಿಂಗ್ ಮಾಡ್ಬಿಟ್ಟು ಹೊಟ್ಟೋಗ್ಬಿಡ್ತಾಳೆ, ಆಯ್ತಾ? ಅವಾಗಿರೆಲ್ಲ ಕೆಲಸ ಮುಗ್ಸ್ಕೊ ಬರ್ತಾ ಇದ್ರು. ಅವಾಗ ಸತ್ ಇಲ್ಲಿ ಬಿದ್ದಿರೋದ್ ನೋಡಿದ್ರು, ಆಯ್ತಾ? ಆಮೇಲೆ ಇದೆಲ್ಲ ಕೈಯೆಲ್ಲ ತೆಗ್ದು ಎಲ್ಲ ಕೇಳ್ರು, ಏನಾಯ್ತು ನಿಂಗೆ ಅದೆಲ್ಲ ಕೇಳ್ರು. ಫೇರಿ ಸುಂದರಾಗಿರೋ ಹುಡುಗಿ ಹೇಳ್ತಾಳೆ, ನಾನು ಹಿಂಗೆ ಮಾಡ್ತಿದ್ದೆ ಅದಕ್ಕೆ ಈ ಥರ ಆಯಿತು ಅದೆಲ್ಲ ಹೇಳ್ತಾಳೆ, ಏನು ಹೇಳ್ದಿತ್ತಲ್ಲ ಅದೆಲ್ಲ ಹೇಳ್ತಾಳೆ. ಆಮೇಲೆ ಏನಾಗುತ್ತೆ ಅಂದರೆ ಆ ಥರನೇ ಇವರೆಲ್ಲ ಇರ್ತಾರಲ್ಲ ಇವ್ರ ಜೊತೆ ಹೇಳ್ತಾರೆ, ನೀನು ಎಲ್ಲೂ ಹೋಗ್ಬೇಡ, ಗ್ಯಾಪ್ ಇರ್ಕೋ, ಇಲ್ಲಾಂದ್ರೆ ನೀನು ಬುಕ್ಕಲ್ಲಿ ಬರ್ದಿಕ್ಕೋ, ನೀನೆಲ್ಲೂ ಹೋಗ್ಬೇಡ, ಇಲ್ಲ ನಿನಗೆ ಜೀವದ ಅಪಾಯ ಅಂತ ಹೇಳ್ತಾರೆ, ಆಯ್ತಾ? ಆವಾಗ ಬಾವಿಲಿ ನೀರು ತೆಗಿತಾ ಇರ್ತಾಳೆ, ಆಯ್ತಾ? ಮತ್ತೆ ಮಹಾರಾಣಿ ಬರ್ತಾಳೆ, ಒಂದು ಸ್ಕರ್ಟ್ ತಗೊಳ್ಳಿ, ಆಯ್ತಾ? ಮತ್ತೆ ಇದು ತರ್ತಾಳಲ್ಲ, ಅವಳು ಎಷ್ಟು ಇರು ಓಡುತ್ತಾಳೆ ಮನೆಗೆ, ಅಂದ್ರೆ ಕಿಟಕಿಯಲ್ಲಿ ಈಸ್ಕೊತಾಳೆ, ಆಯ್ತಾ? ಒಂದ್ ಸ್ವಲ್ಪ ನಿನ್ ಕೈ ಲೂಸ್ ಆಗಿದೆ ಕಟ್ತೀನಿ ಅಂತ ಹೇಳ್ಬಿಟ್ಟು ಈ ಮಹಾರಾಣಿ ಬಂದಿರ್ತಾಳಲ್ಲ, ಫುಲ್ಲು ಜೋರಾಗಿ ಎಳ್ದ್ಬಿಡ್ತಾರೆ, ಆಯ್ತಾ? ಅವಾಗ ಇವಳಿಗೆ ಒಂಥರ ಆಗುತ್ತೆ, ಇಲ್ಲೇ ಬಿದ್ದಿರ್ತಾಳೆ, ಮತ್ತೆ ಈ ಥರ ಘಟನೆ ಅದೆಲ್ಲ ಹೇಳ್ತಾಳೆ ಅವ್ರ ಜೊತೆಗೆ, ಆಯ್ತಾ? ಆವಾಗ ಏನಾಗುತ್ತೆ ಅಂದ್ರೆ ಒಂದ್ ದಿವಸ ಒಂದು ಮಹಾರಾಣಿ ಬಂದಿದ್ ಮತ್ತೆ ಈ ಕೆಮಿಕಲ್ ಮಿಕ್ಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ಲು, ಆಯ್ತಾ? ಅದು ಆ ಹುಡುಗಿ ತಿಂದ್ಬಿಡ್ತು, ಆಯ್ತಾ? ತಿಂದ್ಬಿಡ್ತು. ಅವಾಗ ಈ ಹುಡುಗಿ ಸತ್ತೋಯ್ತು, ಆಯ್ತಾ? ಅವರೆಲ್ಲ ಈ ಜೊತೆ ಇರ್ತಾರೆ, ಎಲ್ಲ ಅಳ್ತಾ ಇದ್ರು. ಅವಾಗೊಂದು ಆಳ್ ಥರ ಒಂದು ರಾಜ್ಕುಮಾರ ಬರ್ತಾನೆ, ಆಯ್ತಾ? ಏನಾಯ್ತು ನಿಮ್ಗೆ, ಏನ್ ಕಲ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಆಯ್ತಾ? ಆವಾಗ ಏನ್ ಮಾಡ್ತಾರಂತೆ ಮಹಾರಾಜ, ಕೇಳ್ತಾರೆ, ನಾನು ಈ ಹುಡುಗಿನ ತಗೋಗ್ಲಾ ಅಂತ. ಹಾ, ಓಕೆ ಅಂತ ಹೇಳ್ತಾರೆ. ಆಮೇಲೆ ತಗೋ ಹೋಗ್ತಾ ಇರ್ತಾರಲ್ಲ, ನೋಡುತ್ತೆ ಫುಲ್ಲು ಟೈ ಎಲ್ಲ ಲೂಸ್ ಆಗೈತೆ, ಟೈಟ್ ಆಗಿದೆ, ಮತ್ತೆ ಶೂ ಲೇಸ್ ಎಲ್ಲ ಟೈಟ್ ಆಗೈತೆ, ಅದಕ್ಕೆ ಈ ಥರ ಆಗಿರೋದು ಅಂತ ಹೇಳ್ತಾರೆ, ಆಯ್ತಾ? ಅದಕ್ಕೆ ಇದೆಲ್ಲ ಲೂಸ್ ಮಾಡಿಬಿಟ್ಟು ಈ ಮಹಾರಾಜ ಏನ್ ಮಾಡ್ತಾರಂತೆ, ಆ ಮನೇಲೇ ಇರ್ತಾಳೆ ಇವಳು, ಆಯ್ತಾ? ಹಿಂಗೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅವರಿಬ್ರಿಗೂ ಮದ್ವೆ ಆಗುತ್ತೆ. ಆವಾಗಿಂದ ಈ ಮಹಾರಾಣಿ, ಇದು ಒಂದು ಹುಡುಗಿ ಇರ್ತಾಳಲ್ಲ, ಅವಳು ಮಹಾರಾಣಿ ಆಗಿರ್ತಾಳೆ. ಅವಳು ತುಂಬಾ ಸಂತೋಷವಾಗಿ ಜೀವನ ನಡೆಸ್ತಿರ್ತಾಳೆ. ಅದೇ ಒಂದು ಕತೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗೋಣ.